ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಜಮಾತೆ ಇಸ್ಲಾಮಿ ಪಾರಂಪರಿಕವಾದಂತಹ ಪರಿಶುದ್ಧವಾದಂತಹ ಇಸ್ಲಾಮನ್ನು ತ್ಯಜಿಸಿ ಪರಿಶುದ್ಧ ಕುರ್ಆನನ್ನು, ಮುತ್ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಹದೀಸನ್ನು ನೋಡುತ್ತಾ ಹೊಸ ಧರ್ಮವನ್ನು ಉಂಟು ಮಾಡಿದಂತಹ ವ್ಯಕ್ತಿ, ಆ ವ್ಯಕ್ತಿ ಹೇಳುವುದನ್ನು ಕೇಳಿ. ಅವರ ಪುಸ್ತಕದಲ್ಲಿ ಕರ್ಮಶಾಸ್ತ್ರ ಅಂದರೆ ಫಿಕ್ಹ್. ಕೊನೆಯದಾಗಿ ಈ ಸಂದರ್ಭದಲ್ಲಿ ನಾನು ಇನ್ನೊಂದು ವಿಷಯವನ್ನು ಸ್ಪಷ್ಟಪಡಿಸುತ್ತೇನೆ. ಫಿಕ್ಹ್ ಕರ್ಮಶಾಸ್ತ್ರ ಮತ್ತು ಇಲ್ಮುಲ್ ಕಲಾಂ ತರ್ಕಶಾಸ್ತ್ರ ನಾನು ಒಂದು ವಿಶಿಷ್ಟ ವಿಧಾನವನ್ನು ಅನುಸರಿಸುತ್ತೇನೆ. ಅಂದರೆ ಇದಕ್ಕೂ ಕೂಡ ಒಂದು ಪಾರಂಪರಿಕವಾದಂತಹ ರೂಪವಿದೆ. ಒಂದಾ ಹನಫಿ ಮದಹಬ್ ಸ್ವೀಕರಿಸುತ್ತಾರೆ, ಅಥವಾ ಹಂಬಲಿ ಮದಹಬ್ ಸ್ವೀಕರಿಸುತ್ತಾರೆ, ಅಥವಾ ಮಾಲಿಕಿ ಮದಹಬ್ ಸ್ವೀಕರಿಸುತ್ತಾರೆ, ಅಥವಾ ಶಾಫಿ ಮದಹಬ್ ಸ್ವೀಕರಿಸುತ್ತಾರೆ. ಆದರೆ ಇದೆಲ್ಲವನ್ನು ಬಿಟ್ಟು ಹೊಸ ಮಾದರಿಯಾದಂತಹ ಹೊಸತಾದಂತಹ ಒಂದು ವಿಶಿಷ್ಟವಾದಂತಹ ಒಂದು ಫಿಕ್ಹ್ ಕರ್ಮಶಾಸ್ತ್ರವನ್ನು ಈ ವ್ಯಕ್ತಿ ಅಬುಲ್ಲಾಲ ಮೌದೂದಿಯವರು ಅನುಸರಿಸುತ್ತಾರಂತೆ. ನಂತರ ಹೇಳುತ್ತಾರೆ, ನನ್ನ ಸ್ವಂತ ಅಧ್ಯಯನದ ಆಧಾರದಲ್ಲಿ ನಾನು ಅದನ್ನು ಅಳವಡಿಸಿಕೊಂಡಿದ್ದೇನೆ. ಕಳೆದ 8 ವರ್ಷಗಳಿಂದ ತರ್ಜುಮಾನುಲ್ ಕುರ್ಆನ್ ಓದುತ್ತಿರುವವರಿಗೆ ಅದು ಚೆನ್ನಾಗಿ ತಿಳಿದಿರಬಹುದು. ಅರ್ಥವಾಯಿತು ತಾನೇ? ಇವರ ಸ್ವಂತ ಅಭಿಪ್ರಾಯಗಳನ್ನು ಇವರಿಗೆ ಫಿಕ್ಹಿನಲ್ಲಿ ಇವರು ಉಪಯೋಗಿಸುತ್ತಾ ಇರುವುದು. 1941ರಲ್ಲಿ ಜೀವಂತವಾಗಿದ್ದಂತಹ ವ್ಯಕ್ತಿಯಾಗಿದ್ದಾರೆ ಇವರು. ಇವರು ಕುರ್ಆನ್ನಿಂದ ಹದೀಸಿನಿಂದ ಕಂಡಂತಹ ಮನಗಂಡಂತಹ ಕೆಲವೊಂದು ವಿಚಾರಗಳನ್ನು ಅದನ್ನು ಕರ್ಮಶಾಸ್ತ್ರವಿದ ವಿಧಿಗಳಾಗಿ ಇವರು ಪರಿವರ್ತಿಸಿದ್ದಾರೆ. ಹೊಸ ನಿಯಮ, 4 ಮದ್ಹಬ್ ಕೂಡ ಅಲ್ಲ, ಇದು 5ನೇ ಹೊಸದಾದಂತಹ ಒಂದು ವಿಚಾರಕ್ಕೆ ಅವರು ನಾಂದಿ ಹಾಡಿದ್ದಾರೆ. ಇನ್ನು ಎರಡನೇ ಪಾಯಿಂಟ್ ನೋಡುವ. ಈ ಜಮಾತೆ ಇಸ್ಲಾಮಿ ಧರ್ಮಕ್ಕೆ ಸೇರಿದ ವ್ಯಕ್ತಿ, ಈ ವ್ಯಕ್ತಿ ಶಹಾದತ್ ಕಲಿಮೆ ಹೇಳಬೇಕಂತೆ. ಇದೇ ಪುಸ್ತಕದ ಜಮಾತೆ ಇಸ್ಲಾಮಿ ನಡೆದು ಬಂದ ದಾರಿ ಎಂಬಂತಹ ಈ ಪುಸ್ತಕದ 19ನೇ ಪೇಜಿ, ಕಾರ್ಯಕಾರಿಣಿ ಸಭೆ, ಇದರ 3ನೇ ಪಾಯಿಂಟ್, ಜಮಾತಿನಲ್ಲಿ ಹೊಸತಾಗಿ ಸೇರಬಯಸುವವರಿಗೆ ಅವರ ಕಡ್ಡಾಯ ಕರ್ತವ್ಯಗಳನ್ನು ಮನವರಿಕೆ ಮಾಡಿಕೊಟ್ಟ ಬಳಿಕವೇ ಅವರಿಂದ ಪವಿತ್ರ ವಾಕ್ಯವನ್ನು ಹೇಳಿಸಬೇಕು. ಆದರೆ ಈ ವಿಶ್ವಾಸದ ನವೀಕರಣಕ್ಕೆ ಆತನು ಈ ಹಿಂದೆ ಮುಸ್ಲಿಮನಾಗಿರಲಿಲ್ಲ ಅಥವಾ ಈಗ ಮುಸ್ಲಿಮನಾಗುತ್ತಿರುವನೆಂದು ಅರ್ಥವಲ್ಲ. ಏಯ್, ಇದೊಂದು ಜಹಾಲತ್ತಲ್ಲವೇ? ಹೀಗೆ ಹೇಳಬೇಕು ಅಂತ ಹೇಳ್ತಾರೆ. ನಂತರ ಹೇಳ್ತಾರೆ, ಆತ ಮುಂಚೆ ಮುಸ್ಲಿಮೇ, ಕಳೆದ ಕಾಲದಲ್ಲಿ ಮುಸ್ಲಿಮೇ, ಆದರೆ ನಮ್ಮ ಧರ್ಮಕ್ಕೆ ಸ್ವೀಕರಿಸಿದ ಬಳಿಕ, ನಮ್ಮ ಧರ್ಮವನ್ನು ಸ್ವೀಕರಿಸಿದ ಬಳಿಕ ಆತ ಶಹಾದತ್ ಕಲಿಮಾ ಹೇಳಬೇಕು ಎಂದು ಇದಾಗಿದೆ. ಇವರನ್ನು ಹೊಸ ಧರ್ಮವೆಂದು ಹೇಳಲು ಕಾರಣ. ಮೂರನೇ ಪಾಯಿಂಟ್ ನೋಡಿ, ಜಮಾತೆ ಇಸ್ಲಾಮಿ ನಡೆದು ಬಂದ ದಾರಿ 103ನೇ ಪೇಜ್ ನೋಡಿ. ಅಲ್ಲಾಹನ ಹೊರತು ಇನ್ಯಾರಿಗೂ ಮಾನವ ಜೀವನಕ್ಕೆ ಕಾನೂನು ನಿರ್ಮಿಸುವ ಅಧಿಕಾರವಿಲ್ಲವೆಂದು ನಾವು ಹೇಳುತ್ತೇವೆ.
ಅಧಿಕಾರವು, ಆಡಳಿತಾಧಿಕಾರವು ಕೇವಲ ಅಲ್ಲಾಹನ ಹಕ್ಕು. ಅಲ್ಲಾಹನ ಅನುಸರಣೆ ಮತ್ತು ವಿಧೇಯತೆಗಳಿಂದ ಮುಕ್ತರಾಗಿ ಭೂಮಿಯಲ್ಲಿ ಆಡಳಿತ ನಡೆಸುವ ಅಧಿಕಾರ ಯಾರಿಗೂ ಇಲ್ಲವೆಂದು ನಾವು ವಾದಿಸುತ್ತೇವೆ. ಇದು ಯಾರ ವಾದ? ಇದು ಅಲಿ ಬಿನ್ ಅಬಿ ತಾಲಿಬ್ ರಲಿಯಲ್ಲಾಹು ಅನ್ಹುರವರ ವಿರುದ್ಧವಾದಿಗಳಾದಂತಹ ಖವಾರಿಜಿಗಳ ವಾದವಾಗಿದೆ. ಖವಾರಿಜಿಗಳು ಅಲಿ ಬಿನ್ ಅಬಿ ತಾಲಿಬ್ ರಲಿಯಲ್ಲಾಹು ಅನ್ಹುರವರೊಂದಿಗೆ ಹೇಳುತ್ತಾರೆ, ಇನಿಲ್ ಹುಕುಮು ಇಲ್ಲಾ ಲಿಲ್ಲಾಹ್, ಕಾನೂನನ್ನು ನಿರ್ಮಿಸುವಂತಹ ಅಧಿಕಾರ ಅದು ಅಲ್ಲಾಹನಿಗೆ ಮಾತ್ರವಾಗಿದೆ ಎಂಬ ವಾದವಿರುವಂತಹ ಒಂದು ನೂತನವಾದಿ ಸಂಘವಾಗಿತ್ತು ಖವಾರಿಜಿ ಎಂಬುವಂತಹದ್ದು. ಆ ಖವಾರಿಜಿಗಳಿಗೆ ಅಲಿ ಬಿನ್ ಅಬಿ ತಾಲಿಬ್ ರಲಿಯಲ್ಲಾಹು ಅನ್ಹುರವರು ಅವರ ದಾಟಿಯಲ್ಲೇ ಉತ್ತರವನ್ನು ಕೊಡುತ್ತಾರೆ. ಕಲಿಮತ್ತು ಹಕ್ಕಿನ್ ಉರೀದ ಬಿಹಾ ಬಾತಿಲ್. ಅವರು ಹೇಳಿದಂತಹ ಪದಪ್ರಯೋಗ, ಆ ಕಲಿಮತ್ತು ಸರಿಯಾಗಿದೆ, ಆದರೆ ಅವರು ಉದ್ದೇಶಿಸಿದಂತಹ, ಅರ್ಥವಿಸಿದಂತಹ ವಿಚಾರಗಳು ಅದು ತಪ್ಪಾಗಿದೆ ಎಂದು ಅಲಿ ಬಿನ್ ಅಬಿ ತಾಲಿಬ್ ರಲಿಯಲ್ಲಾಹು ಅನ್ಹುರವರು ಹೇಳುತ್ತಾರೆ. ಅದೇ ಮಾತು, ಅದೇ ವಿಚಾರ, ಅದೇ ವಿಚಾರಧಾರೆಗಳಾಗಿದೆ ಎಂದು ಖವಾರಿಜಿಗಳ ಹೊಸ ಅಪ್ಡೇಟ್ ಆದಂತಹ ಜಮಾತ್ ಇಸ್ಲಾಮಿಗಳು ಮಾಡುತ್ತಾ ಇರುವುದು. ಇದನ್ನೇ ಆಗಿದೆ ಅವರು ಪುಸ್ತಕದಲ್ಲಿ ಕನ್ನಡದಲ್ಲಿ ಬರೆದಿಟ್ಟದ್ದು. ಇನ್ನು ಎರಡನೇ ವಿಚಾರವನ್ನು ನೋಡಿ. ಅಲ್ಲಾಹನ ಕಾನೂನಿಗೆ ವಿರುದ್ಧವಾಗಿ ಮಾನವನ ಜೀವನದ ಸಮಸ್ಯೆಗಳ ಕುರಿತು ತೀರ್ಪು ನೀಡುವವನು ಅವಿಶ್ವಾಸಿ, ಧರ್ಮಭ್ರಷ್ಟ ಮತ್ತು ಅಕ್ರಮಿ ಎಂದು ನಾವು ನಂಬುತ್ತೇವೆ. ಹೀಗಿರುತ್ತಾ ನಾವು ನಮ್ಮ ಹಕ್ಕುಗಳನ್ನು, ಇಲ್ಲಿ ನೋಡಿ ಪಾಯಿಂಟ್, ಹೀಗಿರುತ್ತಾ ನಾವು ನಮ್ಮ ಹಕ್ಕುಗಳನ್ನು ಯಾವುದೇ ಇಸ್ಲಾಮೇತರ ನಿಯಮಗಳ ಬುನಾದಿಯಲ್ಲಿರಿಸಬಾರದು ಮತ್ತು ಸತ್ಯಾಸತ್ಯಗಳ ನ್ಯಾಯ ತೀರ್ಮಾನವನ್ನು, ಇಲ್ಲಾಗಿದೆ ಪಾಯಿಂಟ್, ಸತ್ಯಾಸತ್ಯಗಳ ನ್ಯಾಯ ತೀರ್ಮಾನವನ್ನು ನಿಷಿದ್ಧವೆಂದು ನಾವು ನಂಬಿರುವ ಯಾವ ಯಾವ ಆಡಳಿತಗಾರನಿಗೂ ಬಿಟ್ಟುಕೊಡಬಾರದು. ಅರ್ಥವಾಯಿತೆಂದು ಭಾವಿಸುತ್ತೇನೆ. ಭಾರತೀಯ ಕೋರ್ಟ್ನ ನಿಯಮಗಳನ್ನು, ಭಾರತೀಯ ಕೋರ್ಟ್ ವಿಧಿಸಿದಂತಹ ವಿಧಿಗಳನ್ನು ಅಂಗೀಕರಿಸಬಾರದು ಎಂದಾಗಿದೆ ಸ್ಪಷ್ಟವಾಗಿ ಹೇಳುತ್ತಾ ಇರುವುದು. ಭಾರತದ ಕಾನೂನುಗಳನ್ನು ಅಂಗೀಕರಿಸಬಾರದು ಎಂದಾಗಿದೆ ಸ್ಪಷ್ಟವಾಗಿ ಹೇಳುತ್ತಾ ಇರುವುದು. ಕಾರಣ, ಇಲ್ಲಿರುವಂತಹ ಅಧಿಕಾರಿಗಳು ಇದೆಲ್ಲವನ್ನು ಉಂಟು ಮಾಡಿದ್ದು ಇಲ್ಲಿನ ಮುಸ್ಲಿಮೇತರರಾಗಿದ್ದಾರೆ. ಅವರು ನಿರ್ಮಿಸಿದಂತಹ ಕಾನೂನುಗಳನ್ನು ಸ್ವೀಕರಿಸಬಾರದು ಎಂದಾಗಿದೆ ಅವರು ಹೇಳುತ್ತಾ ಇರುವುದು. ಇನ್ಶಾ ಅಲ್ಲಾಹ್ ಇನ್ನೂ ಕೂಡ ಜಮಾತ್ ಇಸ್ಲಾಮಿಯ ಕುರಿತು ಹೇಳಲಿಕ್ಕಿದೆ. ಅಲ್ಲಾಹನು ತೌಫೀಕ್ ನೀಡಲಿ, ಅಲ್ಲಾಹನು ಸ್ವೀಕರಿಸಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.